369 Cab. Cab your way every day, safe, reliable and on time. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಎನ್ಎಸ್ ಬೋಸರಾಜು ಅವರು ಕೊಡಗು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದು ಮತ್ತು ರಾಯಚೂರು ಜಿಲ್ಲೆಯ ಹಿರಿಯ ರಾಜಕಾರಣಿಗಳಾಗಿ ಸುಮಾರು 50 ವರ್ಷಗಳಿಂದ ಸಕ್ರಿಯವಾಗಿ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಹಿಂದೆ 2 ಬಾರಿ ಶಾಸಕರಾಗಿ, 3 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ, ಈಗ ರಾಜ್ಯದ ಸಚಿವರಾಗಿ ಉತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದು, ನಮ್ಮ ಕಾಂಗ್ರೆಸ್ ಪಕ್ಷವು ಸಾಕಷ್ಟು ಬಾರಿ ಅಧಿಕಾರಕ್ಕೆ ಬಂದಾಗಲೂ ಸಹ ಯಾವುದೇ ಕಮಿಷನ್ ಆಮಿಷಕ್ಕೆ ಒಳಗಾಗದೆ ಸಣ್ಣ ಉದ್ದಿಮೆದಾರರಿಂದಾಗಲಿ ಮತ್ತು ದೊಡ್ಡ ಉದ್ದಿಮೆದಾರರಿಂದಾಗಲಿ ಎಂದು ಲಂಚದ ಬೇಡಿಕೆ ಇಟ್ಟವರಲ್ಲ. ನನಗೆ ರಾಜಕೀಯದಲ್ಲಿ ಸುಮಾರು 25 ವರ್ಷಗಳ ಅನುಭವವಿದ್ದು, ನಾನು ಎಂದೂ ಕೇಳದಂತಹ ವಿಷಯವನ್ನು ನಿಮ್ಮಿಂದ ಕೇಳಿದ್ದು ನನಗೆ ಬಹಳಷ್ಟು ನೋವುಂಟು ಮಾಡಿದೆ ಎಂದು ಖೇದ ವ್ಯಕ್ತಪಡಿಸಿದರು. ಸಚಿವ ಎನ್ಎಸ್ ಬೋಸರಾಜು ಅವರು ಕೊಡಗು ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಕಾರ್ಯಕರ್ತರನ್ನು ತಮ್ಮ ಅನುಭವದಿಂದ ಹತ್ತಿರಕ್ಕೆ ತೆಗೆದುಕೊಂಡು ಅವರ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಸಹಾಯ ಮಾಡುವಂತಹ ವ್ಯಕ್ತಿಯಾಗಿದ್ದಾರೆ.
ರಾಜ್ಯ ಉಪ ಮುಖ್ಯಮಂತ್ರಿಗೆ ಅವರು ಕಂಪ್ಲೇಂಟ್ ಕೊಟ್ಟರು. ಯಾರು ರಾಜ್ಯಾಧ್ಯಕ್ಷ ಕಂಪ್ಲೇಂಟ್ ಕೊಟ್ಟಾಗ ಬೋಸರಾಜ್ ಸಾಹೇಬ್ರು ಅಲ್ಲಿ ಹೋಗಿ ಕೊಟ್ಟಿದ್ದಾರೆ, ಇವ್ರಿಗೂ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಯಾರಿಗೆ ಕೊಟ್ಟಾರ?
ಕೊಟ್ಟಿದ್ದ ಸಲುವಾಗಿ ಅವ್ರಿಗೆ ಕರೆಸಿ ಅವ್ರಿಗೆ ಹೇಳಿದ್ರ ಮೊದಲೇ, ನೋಡಪ್ಪ ಈ ಥರ ಅಲ್ಲ ನಾನು ಹೇಳೋದು ಕೇಳು, ಈ ವಿಷಯ ನೀನು ಬೋಸರಾಜ್ ಅವರ ಮೇಲೆ ಬರ್ತಲ್ಲ, ನೀನು ಇಂಥದ್ದು ನಾವು ಕಂಡಿಲ್ಲ ಅಂತ ಹೇಳ್ಬಿಟ್ಟಾರ.
ಈ ರೀತಿ ಹೊರಗಡೆ ಕೇಳಬೇಡ ಅಂತ. ಅಂತ.
ಅದು ಅಂತ ಕಂಡಿದ್ರೆ ಏನನ್ನ ಇದ್ರೆ ನಾವು ಅದನ್ನು ಪರಿಶೀಲನೆ ಮಾಡಿ ಆಕ್ಷನ್ ತೊಗೊಂತೀವಿ ಅಂದ್ರು. ಬೋಸರಾಜ್ ಸಾಹೇಬ್ ಕೂಡ ಏನಂದ್ರು, ಅಂಥದ್ದು ಯಾವ್ದಾರ ನಿಮ್ಗೆ ಕಂಡು ಬಂದ್ರೆ ನಾನು ನಾಳೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಇದಕ್ಕಿಂತ ಏನು ದೊಡ್ಡ ಮಾತಲ್ಲ ಇದು. ನನಗೆ ಯಾಕಂತ ಅಂದ್ರೆ ಇಲ್ಲಿ ಸರ್ ರಾಜ್ಯದಲ್ಲಿ ಈ ವಿಷಯ ಬಂತು, ರಾಜ್ಯದಲ್ಲಿ ಬೇರೆ, ನಮಗೆ ಇಲ್ಲಿ ರಾಯಚೂರಿನಲ್ಲಿ ನಮ್ಮ ಕಾರ್ಯಕರ್ತರಿಗಾಗ್ಲಿ, ನಮ್ಮ ಇಲ್ಲಿ ಇದ್ದಂಥ ಅಭಿವೃದ್ಧಿಗಾಗ್ಲಿ ಕೆಟ್ಟ ಕೆಲಸ ಬರ್ತದ, ನಮ್ಮ ಕೆಟ್ಟ ಮಾತು ಮಾಡ್ತದ, ಅದು ಆಗ್ಬಾರ್ದಂತ ಉದ್ದೇಶ.
ಇಲ್ಲ, ಅವ್ರು ಹೇಳಿದ್ದೇನಂದ್ರೆ ನಾನ್ ಕೇಳಿಲ್ಲ.
ರಾಂಗ್ ಆಗಿ ಮಾಡಿದ್ರೆ ರೈಟ್.
ಇಲ್ಲ.
ನಿಮ್ಮ ಅವರು ಎರಡು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಈ ವಯಸ್ಸಿನಲ್ಲಿ ಕೂಡ. ಈ ವಯಸ್ಸಿನಲ್ಲಿ ಕೆಲಸ ಮಾಡೋಕ್ಕಲ್ಲ ನೀವು ಸುಮ್ಮನೆ ಆರೋಪ ಮಾಡಿ ಅವ್ರ ಮನಸ್ಸು ನೋಯಿಸ್ಬಾರ್ದ್ರಿ. ನೋಯಿಸಿದ್ರೆ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ಬಹಳ ಕಷ್ಟ ಆಗ್ತದೆ, ಕುಂಠಿತವಾಗ್ತದ. ಇದ್ರ ಬಂದು ಇದೇ ಪತ್ರ ಅವ್ರಿಗೆ ರಾಜ್ಯಾಧ್ಯಕ್ಷರಿಗೆ ಬರ್ದೀನಿ. ಒಂದು ವೇಳೆ ಅದಕ್ಕಿಂತ ಇಂಪಾರ್ಟೆಂಟ್ ನೀವು ರಾಜ್ಯಾಧ್ಯಕ್ಷರಾಗಿದ್ರೆ ಕಾಂಟ್ರಾಕ್ಟ್ದು ಈ ಮೂರು ಸಂಸ್ಥೆಗಳನ್ನ ತೆಗೆಸಿರಿ, ಕನಿಷ್ಠ ಅಂದ್ರೆ ಒಂದು 10,000 ಯುವಕರಿಗೆ ಉದ್ಯೋಗ ಸಿಗ್ತದೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ.
ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅಲ್ಲದೆ ಸಚಿವರು ಮತ್ತು ಶಾಸಕರಿಂದ ಎನ್ಎಸ್ ಬೋಸರಾಜು ಅವರು ಒಳ್ಳೆಯ ವ್ಯಕ್ತಿ ಎಂದು ಅವರ ಪ್ರಶಂಸೆಗೆ ಪಾತ್ರರಾದಂತಹ ವ್ಯಕ್ತಿಯಾಗಿದ್ದಾರೆ. ಆದ್ದರಿಂದ ಈ ರೀತಿ ಸುಳ್ಳು ಆರೋಪದಿಂದ ಅವರ ಮನಸ್ಸಿಗೆ ನೋವುಂಟು ಮಾಡಿದ್ದು, ಇದರಿಂದ ನಮ್ಮ ರಾಯಚೂರಿನ ಕಾರ್ಯಕರ್ತರಿಗೆ ಸಾಕಷ್ಟು ನೋವಾಗಿದೆ. ಮತ್ತು ಅವರ ಪುತ್ರರಾದ ರವಿ ಬೋಸರಾಜ್ ರವರು ಅವರ ತಂದೆಯ ಇಲಾಖೆಯಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಎಂದು ಹೇಳಿರುವುದು ಸರಿಯಲ್ಲ.
ರವಿ ಬೋಸರಾಜ್ ರವರು ಯಾವತ್ತೂ ಅವರ ತಂದೆಯ ಇಲಾಖೆಯಲ್ಲಿ ಹಸ್ತಕ್ಷೇಪ ಮಾಡಿಲ್ಲ ಮತ್ತು ಮುಂದೆಯೂ ಮಾಡುವವರಲ್ಲ. ಇವರು ರಾಯಚೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೊಂದಿಗೆ, ಎಲ್ಲಾ ಸಮಾಜದವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಹಾಗೆಯೇ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರೊಂದಿಗೆ ಅಲ್ಲದೆ ಕೇಂದ್ರದ ಎಐಸಿಸಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಈ ಹಿಂದೆ ಹಮ್ಮಿಕೊಂಡಂತಹ ಪಾದಯಾತ್ರೆಯಲ್ಲಿ ಹಾಗೂ ತೆಲಂಗಾಣ ರಾಜ್ಯದ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಮತ್ತು ಇನ್ನಿತರರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದು, ಎಲ್ಲಾ ಚುನಾವಣೆಗಳಲ್ಲಿ ಪಕ್ಷದ ಗೆಲುವಿಗಾಗಿ ಸಕ್ರಿಯವಾಗಿ ಶ್ರಮಿಸಿರುವರು. ಈ ಸಣ್ಣ ವಯಸ್ಸಿನಲ್ಲಿಯೇ ಕೆಳಮಟ್ಟದಿಂದ ಮೇಲ್ಮಟ್ಟದವರೆಗಿನ ಕಿರಿಯ ಹಾಗೂ ಹಿರಿಯ ರಾಜಕಾರಣಿಗಳೊಂದಿಗೆ ಸ್ನೇಹದಿಂದ ಬೆರೆತು ರಾಯಚೂರಿನ ಅಭಿವೃದ್ಧಿಗಾಗಿ, ಅಂದರೆ ಈಗಾಗಲೇ Mavinakere, industrial area, airport, truck terminal ಇನ್ನಿತರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ರಾಯಚೂರಿನಲ್ಲಿ ಕೈಗೊಳ್ಳಲು ಇವರ ಶ್ರಮ ಪ್ರಮುಖವಾದದ್ದು. ಆದ ಕಾರಣ ದಯವಿಟ್ಟು ರಾಜ್ಯದ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಿಗೆ ತಿಳಿಯಪಡಿಸುವುದೇನೆಂದರೆ, ಎನ್ಎಸ್ ಬೋಸರಾಜು ಅವರು ಮತ್ತು ಅವರ ಪುತ್ರ ಸನ್ಮಾನ್ಯ ರವಿ ಬೋಸರಾಜ್ ರವರ ಬಗ್ಗೆ ಇನ್ನು ಮುಂದೆ ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಬಾರದು ಮತ್ತು ಅವರ ಮನಸ್ಸಿಗೆ ನೋವುಂಟು ಮಾಡಬಾರದು ಎಂದು ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಆಂಜನೇಯ ಅಯ್ಯಾಳಪ್ಪ, ವೀರೇಶ್ ಇದ್ದರು.